ನಮಃ ಶಿವಾಯ ಓಂ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ, ನಮಃ ಶಿವಾಯ ಓಂ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ.
ಮೀಸಿನೇ ಅಳಗಾಡಕತ್ತಾವ. ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕ್ತಾರ. ಇದೇ ಅದ್ರಿ ಚಟ್ಟ ಕಟ್ಟೋದು, ಹೆಣ ಆಗೋದು, ದಾಡಿ ಹಚ್ಕೋದು, ಮೀಸಿ ಮ್ಯಾಗ ಎತ್ತೋದು, ಇದೇ ನೋಡ್ರಿ ನಮ್ಮ ಹಣಿ ಬರ. ಏನ್ ಮೀಸಿರಿ ಬಂದು ಬಾಯಾಗ ಸಿಗುಳಗತ್ತ ಹೊಳ್ಳಿ ಮುಳ್ಳಿ ಅಲ್ರಿ. ಆ ಶೆಟ್ಟಿ ಮಗಳು ಶಿವಲೀಲಾನ್ ಬುಟ್ಟಿ ಹಾಕೋಬೇಕಂತ ಪ್ಲ್ಯಾನ್ ಮಾಡಾಕತ್ತೀನ್ರಿ. ಆ ಮಗ ಶೆಟ್ಟಿ ಲೆಕ್ಕಕ್ಕೆ ಬರಲ್ಲಾಗೇನ್ರಿ. ಇವತ್ತು ಬಲ್ರಿ, ಆ ಮಕ್ಕಳಿಗೆ ಮಳ್ಳ ಮಾಡಿ ಕಳ್ಳಿ ಹಾಲು ಕುಡಿಸ್ತೀನಿ. ಬರ್ರಿ ಬರ್ರಿ, ಎಲ್ಲಾರ ಯಾರ್ರಿ ಏನ್ರಿ ಕೇಳೋರಿದ್ರ ಬರ್ರಿ, ಬರ್ರಾಕರ ದಕ್ಷಿಣ ತೊಗೊಂಬರ್ರಿ. ಸುಮ್ಮ ಸಾದಾ ಹೇಳ ಸ್ವಾಮಿಗಳಲ್ಲ ನಾವು.
ಬಡ ಬಡ ಬಾರವಾ ಮಗಳ, ಇಲ್ಲಿ ಯಾರ ಸಾಮುಗಳು ನಿಂತಾರ, ನಿನ್ನ ಭವಿಷ್ಯ ಕೇಳನಿ.
ಹೌದೇನಪ್ಪ?
ಹೌದು ಕೇಳನವ್ವ.
ಮದಿ ಮಾಡ್ತಾರಂತ ಕೇಳ. ಕೇಳ ನಿಮ್ದೊಂದ್ ಸ್ವಲ್ಪ ನಿಮಗ್ ಮಾಡ್ತೀನ್ರಿ ನಾ ರೀ. ನಮಸ್ಕಾರ.
ನಾವು ಎತ್ತೆತ್ತಿ ಮಾಡ್ತೇವ್ರಿ. ನಮಸ್ಕಾರ.
ಸಾಮುಗಳ,
ಹಾಂ,
ನೀವ್ ಎತ್ತೆತ್ತಿ ಮಾಡ್ತೀರಿ ಏನ್ರಿ?
ನೀವು ಮೂರ್ ಯಾವ್ರಿಯಪ್ಪ?
ನಾವು ಕೈ ಮುಗಿದು ಮಾಡ್ತೀವ್ರಿ.
ನಮಗೇನು ಗೊತ್ತಿರಿ, ನೀವು ಹೆಂಗೆ ಹೆಂಗೆ ಮಾಡಿಸ್ಕೋತೀರ, ನಾವು ಮಾಡಿದ್ ಹೇಳಾಕತ್ತೀವ್ರಿ.
ನಿಮ್ ಊರ್ ಯಾವ್ರಿ ಯಪ್ಪ ಸಾಮುಗಳ?
ನಮ್ಮೂರು ನೋಡ್ ಭಕ್ತ, ಇಲ್ಲೇ ಗೂಳಿ ಗುಡ್ಡ ಅಂತ ಬರ್ತದ. ನಾವೀಗ ಕತ್ರಿ ಮಠದಾಗ ವಾಸ ಮಾಡಾಕತ್ತೀವಿ ನೋಡು.
ಬರೀ ಕತ್ರಿ ಮಾಡೋ ಕೆಲಸ ನಿಮ್ದು.
ಯಪ್ಪ ನೀವು ಮತ್ತೇನಾರೇ ಭವಿಷ್ಯ ಹೇಳ್ತೀರೇನ್ರಿ?
ಹಾ, ಅವಶ್ಯವಾಗಿ ಕೇಳಿದ್ರೆ ಹೇಳ್ತೀನೋ ಭಕ್ತ. ಕೇಳಿಲ್ಲ ಅಂದ್ರೆ ಹೇಳಿಲ್ಲ ಅಂದ್ರೆ ನನ್ನ ತಿಂಡೇನು? ನೀವು ಕೇಳಿದ್ರೆ ಹೇಳ್ತೀನಪ್ಪ.
ಯಪ್ಪ ಮುಂದಾಗೋದು ಹಿಂದಾಗೋದು ಅಂತ ಹೇಳ್ತೀರೇನ್ರಿ?
ಮುಂದಾಗದನ್ನು ಹೇಳ್ತೀವಿ, ಹಿಂದಾಗದನ್ನು ಹೇಳ್ತೀವಿ, ನಡಬರ್ಕಾಗದನ್ನು ಹೇಳ್ತೀವಿ.
ಈಗೇನು ಯಾರ್ದು ಭವಿಷ್ಯ ಕೇಳಬೇಕಾಗ್ಯದ ಹೇಳ್ತೀನಿ ಕೇಳು. ಏನು ನಿಂದ ಭವಿಷ್ಯ ಹೇಳ್ತೀನಿ ಕೇಳು. ನೋಡು ಭಕ್ತ, ನಿನಗೊಬ್ಬಾಕಿ ಹೆಂಡತಿದ್ದಳು. ಈ ಮಾತ ಖರೆ ಐತು ಸುಳ್ಳು ಐತು ಹೇಳ ಮೊದಲನೇ.
ಏ ಖರೆ ಖರೇನೆ ಹೇಳ್ತೀರಿಯಪ್ಪ.
ಅಲ್ಲಯ್ಯಪ್ಪ, ಸ್ವಲ್ಪ ಸ್ವಾಮೀಜಿ ಭಾಳ ಶಾಣೆ ಇದ್ದಂಗ ಅನ್ಸಾಕತ್ತಾರ, ಸ್ವಲ್ಪ ಚಂದಾಗಿ ಕೇಳಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಅದಕ್ಕೆ ನಾವು ಶಾಣೆ ಇದ್ದೀವಿ ಅಂತಂದು ಕಿಲ್ಲಿ ಕೊಟ್ಟ ಕೆರೆ ಇಟ್ಕೊಂಡಾರ ನಾವು. ಇಲ್ಲಾಂದ್ರ ತುರುಕಿ ಕಳಿಸಿ ಬಿಡ್ತೀರ ನಮಗೆ ಮುಂದಕ್ಕೆ ಊರಿಗೆ ಕಿಶೆದಾಗ ದಕ್ಷಿಣ.
ಯಪ್ಪ ಸಾಮ್ಗಳ,
ಅಲ್ರಿ ಸ್ವಾಮೀಜಿ, ನೀವು ಹುಷಾರಿದ್ರ ನೀವ್ ಯಾಕೆ ಸಾಧು ಆತಿದ್ರಿ?
ಹ್ಞೂ
ಎಲ್ರ ಮದಿ ಮಾಡ್ಕೊಂಡ್ ಸಂಸಾರ.
ಪದಕ್ರಿ ಅಪ್ಪ, ಪದಕ ಪದಕ ಮಾಡ್ತಾವ ಸೀಸನ್ ಮ್ಯಾಗ ಹೋಗ್ಬೇಕಾತೈತ್ರಿ ಅದು. ಮುಂದಿಂದ ಏನು ಕೇಳತ್ತೆ ಹೇಳ್ರಿ, ಇಲ್ಲ ನಾವು ಮುಂದಿಂದ ಹೋಗೋದ ಜಾಗ ಬೇಡ್ರಿ. ಸುಮ್ಮ ಅಡ್ಡ ತಿಡ್ಡ ಮಾತಾಡ್ಕೋತ್ರ ನಾವು ನಿಂದಿರ್ಬೇಕಾತ್ ನೋಡ್ರಿ.
ಅಪ್ಪ
ಇಲ್ಲಂದ್ರ ಮೂರನೇ ಕಣ್ಣು ತೆಗಿಬೇಕಾಗ್ತದ್ರಿ.
ಯಪ್ಪ ಸಾಮ್ಗಳ ಶಾಂತ್ರಿ, ನಮ್ಮದು ಒಂದು ಭವಿಷ್ಯ ಹೇಳ್ಬೇಕಾಗ್ಯದ್ರಿ, ಕೇಳ್ತ್ರಿ ಹೇಳ್ತೀರಿ ಅನ್ರಿ?
ಹ್ಮ್ ಹ್ಮ್ ಹಾ ಹೇಳ್ತೀನಿ ನೋಡ್ ಭಕ್ತ. ಭಕ್ತ, ನಿನಗೊಬ್ಬಾಕಿ ಹೆಂಡತಿ ಅದಾಳಂದ, ನಿನ್ನ ಹೆಂಡತಿಯರ ಅದಾಳೋ ನಿಲ್ಲೋ?
ಏ ಯಪ್ಪ, ಏನು ಹೆಣ್ತಿ ಅದ ಒಬ್ಬಾಕಿನ ಇಬ್ರಿಬ್ರು ಇರ್ತಾರನ್ರಿ ಅಪ್ಪ?
ಅಲ್ಲೋ ಭಕ್ತ, ನಮ್ಮ ನೈಕೋಡ್ ಪುಂಡ ಮುತ್ಯಾಗ ಮೂರ್ ಮೂರ್ ಅದಾವ, ಅದಕ್ಕೆ ಅಂದೆ. ನೋಡ್ ಭಕ್ತ, ನಿನ್ನ ಹೆಂಡತಿದ ಬದ್ದಲ್ದಾಗನು ಹೇಳ್ತೀನಿ ಕೇಳು. ಇದು ಏನಿಂದ ಅದಲ್ಲ ನಿಂದು 1.5 ಫೂಟಿನ ಫಿಗರ್ ಮಗಳು.
ಹೌದಪ್ಪ ಹೌದಪ್ಪ,
ಆ ಫಿಗರ್ ಹುಟ್ಟಿದ 3 ತಿಂಗಳದಾಗ ನಿನ್ನ ಹೆಂಡತಿ ಹೊಯ್ಕೊತ್ತ ಹೋದಳು ಅಂದ್ರೆ ಸತ್ತಾಳ, ತೀರ್ಕೊಂಡು ಹೋಗ್ಯಾಳ. ಈ ಮಾತ ಖರೆ ಐತೋ ಸುಳ್ಳೈತೋ?
ಖರೆ ಐತಪ್ಪ, ಅದನ್ನು ಹಿಂಗೆ ಮಾಡ್ತಿತ್ತು, ಹಿಂಗೆ ಹೋಗ್ಯದಪ್ಪ.
ಬೀಜ ಹಂಗವ ಬೆಳೆ ಹಂಗಿರಬೇಕಪ್ಪ.
ಹಾ ಯಪ್ಪ,
ಹ್ಮ್
ಹೌದ್ರಿ ಸ್ವಾಮೀಜಿ, ಖರೆ ಹೇಳ್ಬೇಕಂದ್ರ ಅವ್ರ ಕಾಟ ಭಾಳ ಅಂದ್ರ ಭಾಳ ಆಗೈತ್ರಿ.
ಹ್ಮ್
ಸ್ವಲ್ಪ ನಂಗೆ ಸಾಕು ಸಾಕು ಹೋಗೈತಿ ನೋಡ್ರಿ ನನ್ನ ಜೀವನ.
ನನಗೆ ಅನ್ಸಕತ್ತದ ನೀವು ಅಪ್ಪ ಮಕ್ಕಳು, ನೀವೇನು ಅಪ್ಪ ಮಗಳು ಇದ್ದೀರಲ್ಲ, ನೀ ಈಕಿಗೆ ಕನ್ಯಾ ವರ ಹುಡ್ಕಕ್ ಹೊಂಟಿ ಏನೋ ಮತ್ತ?
ಹೌದ್ರಿ ಅಪ್ಪ, ಸರಿಯಾಗಿ ವಜಾ ಹಾಕಿ ಹೇಳ್ರಿ. ಈಕಿ ಯಾವ ದಿಕ್ಕಿಗೆ ವರ ಸಿಗ್ತಾವ ಅಂತ ಕೇಳಾಕ ಬಂದೇವ್ರಿ ಈ ಗುರುಗಳ.
ಬರಗೆಟ್ಟನೆ ಮಾಡ್ಕೋಬೇಕು ಬಾವ ನಮ್ಮ ಅಂತವ್ ಹಿಂಗೆ ಹಾಕೊಂಡವ ನೋಡು. ಈಕೀಗ ಒಬ್ರು ಇಬ್ರಲ್ಲಪ್ಪ, ಬಹಳ ಮಂದಿ ಬೆನ್ನತ್ಯಾರ, ಲೆಕ್ಕನೇ ಇಲ್ಲ. ಪ್ರಾಡಕ್ಟ್ ಹೆಂಗದ ನಿಂದು, ನಾವರ ಏನ್ ಮಾಡಾಮು?
ಹೌದು ಹೌದು ನೋಡ್ರಿ ಸ್ವಾಮೀಜಿ, ನೀವು ಒಂದ್ ಸ್ವಲ್ಪ ಏನ್ರ ಪರಿಹಾರ ಇದ್ರಿ ಹೇಳ್ರಿ, ನಂಗೆ ಸಾಕಾಗ್ಬಿಟ್ಟೈತ್ರಿ ಈಗ.
ನೋಡು, ನಿನಗ ಭಕ್ತ ನೀ ಬಾ, ನಿಂದು ಕೇಳೋದಲ್ಲ, ನೀ ಬಾ, ನಿಂದು ಹೇಳ್ತೀನಿ. ಕೈಗೇನು ತೋರಿಸಿ ಹೇಳ್ತೇನು?
ಹಿಡೀರಲ್ಲ, ನೀವು ಹಿಡಿತೀರ ಅಂದ್ರೆ ನಾವು ಹಿಡಿಸ್ಕೊಳಕ್ ರೆಡಿ ಇದ್ದೀವ್ರಿ.
ಏ
ಯಾಕೋ ಹಂಗೇನ್ ರೇಗನ ಅಳಕೆ ಅವ ಏನ್ ಬಾಂಡೆ ಭಾಳ ತಿಕ್ಕಂಗೆ ಕಾಣ್ತೇವ ನೀ.
ನಾ ಮನ್ಯಾಗ ಭಾಂಡೆನ ಮುಟ್ಟಂಗಿಲ್ಲ, ನಮ್ಮ ತಿಕ್ಕಗ ಕೊಡಂಗಿಲ್ಲ ನನಗ. ಕಾಲೇಜ್ಗೆ ಹೋಗುದ ಬರೋದು ಇಷ್ಟ ಸಾಕಾಗೈತಿ ನನಗ.
ನಾ ಎಲ್ಲಿ ಬೇರೆ ತಿಳ್ಕೊಂಡಿದ್ದ, ಗಂಗಾಳ ಮನಿ ಮನಿ ತಿರುಗಾಡಿ ಹೊಟ್ಟೆ ತುಂಬ ಸೋತಿರಿ ಮಾಡಿದ್ದ, ಬಾಂಡೆ ತಿಕ್ಲಿನಂದ್ರ
ಅದಕ್ಕ ನೀನು ಮದಿ ಮಾಡ್ಕೊಂಡ್ ಅದ ಆಸ್ತಿ ಅಂತ ನಾ ಮದಿ ಮಾಡ್ಕೊಂಗಿಲ್ಲ ನಿನಗ.
ಚಲೋ ಮಾಡ್ಕೊಂಡಿದ್ದಿ, ಹಿಂಗೆ ಮಾಡ್ಕೋತ ಹೋಗು. ಇನ್ನೂ ಏ ಭಕ್ತ,
ಹೌದ್ರಿ ಸ್ವಾಮೀಜಿ.
ಹೇಳಪ್ಪ.
ನಿನ್ನ ಮಗಳಿಗೆ ಇಬ್ಬರು ಮಂದಿ ಬೆನ್ನತ್ಯಾರ.
ಹಾ
ಒಬ್ಬವ
ಹಾ ರೀ,
ಗುರ್ಯಾ ಅಂತದಾನ, ಗುರಪ್ಪ.
ಹೌದು ಹೌದು ಹೌದ್ರಿ.
ಇಂಡಿ ಸಾತಪ್ಪನ ಮಗ ಗುರಪ್ಪ ಅಲ್ಲ, ಪೆಪ್ಸಿ ಮಾರ ಗುರಪ್ಪ.
ಹಾಪ
ಮತ್ತ ಆ ಗುರ್ಯ ಕೊಟ್ಟು ನಿನ್ನ ಮಗಳ ಮದಿ ಮಾಡಬೇಡು. ಯಾಕಂದ್ರ ಆ ಮಗನಿಗೆ ಏಡ್ಸ್ ಐತಿ, ಟಿವಿ ಐತಿ, ಕ್ಯಾನ್ಸರ್ ಐತಿ, ಟೇಪ್ ಐತಿ, ಮೈಕ್ ಐತಿ, ಎಂಪ್ಲಿ ಐತಿ. ಜೇರ್ ಕರ್ತ ನಿನ್ನ ಮಗಳಿಗೆ ಅವನಿಗೆ ಕೊಟ್ಟು ಮದಿ ಮಾಡಿದೆ ಅಂದ್ರ ನಿನ್ನ ಮಗಳು 3 ತಿಂಗಳದ ಹೊಯ್ಕೋತ ಹೋತಾಳ. ಯಾಕಂದ್ರ ಅವನಿಗಿದ್ದಿ ಜಡ್ಡ ಇದು ನಿನ್ನ ಪ್ರಾಡಕ್ಟಿಗೆ ಬಂದು ನಿನ್ನ ಮಗಳು ಮುಂದೆ ಹ್ಯಾಂಗ ಆತಾಳ ಗೊತ್ತನು?
ಹಾ,
ಹೆಂಗಾತು?
ಹೆಂಗಾತಾಳ್ರಿ?
ಮಡ್ಡಿ ಹೊಲ್ದಾಗ ತೊಗರಿ ಸಿಡಿ ಹೈದಾಗ ತಪ್ಪಲೆಲ್ಲ ಉದುರಿ ಕಡ್ಡಿ ಒಂದೇ ಅಳಗಾಡ್ಕೋತ ನಿಂತಿರ್ತದ ನೋಡು, ಹಂಗ ನಿಂತು ಬೀಳ್ತಾಳ. ಮೊದಲೇ ಹಂಗಾದಾಳಕಿ, ಮುಂದೆ ಹಂಗಾತಾಳ. ಅದಕ್ಕೆ ಗುರ್ಯಾನ್ ಟೆನ್ಷನ್ ತಗೋಬೇಡ, ಅವನಿಗೆ ಹೊಡಿಯ ಕಡೆ ಹಳ್ಳಕ್ಕ. ಆದ್ರ ನೀನ್ ನಮ್ಮ ಮಗಳನ್ನ ಆ ಮಲ್ಲೇಶ ಕೊಟ್ಟು ಮದಿ ಮಾಡು.
ಹಾ,
ನಿನ್ನ ಮಗಳು ಸುಖ ಸಂಸಾರದಾಗ ಚಂದ ಇರ್ತಾಳ. 3 ತಿಂಗಳದಾಗ 1 ಹಿಡಿತಾಳ, 6 ತಿಂಗಳದಾಗ 3 ಹಿಡಿತಾಳ.
ಹಾ
ಹಂಗನಾವ ಆಶೀರ್ವಾದ ಮಾಡ್ತಾನವ, ಅವನಿಗೆ ಕೊಟ್ಟು ಮದಿ ಮಾಡ್ಬಿಡೋ.
ಹೌದ್ರಿ ಸ್ವಾಮಿ, ಹೌದು ಹೌದ್ರಿ ಸ್ವಾಮಿ. ಅವನ ಮೇಲೆ ನನ್ನ ಮನಸ್ಸು ಭಾಳ ಅಂದ್ರ ಭಾಳ ಐತಿ. ನಮ್ಮಪ್ಪ ಒಟ್ಟ ಕೇಳವಲ್ರಿ, ನೀವ್ರು ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಲ್ರಿ.
ಯಪ್ಪ ಯವ್ವ ಯವ್ವ ಮಗಳ ಚರ ತಡಿ ತಡಿ, ಯಾಕೋ ಈ ಮಗನ ಮ್ಯಾಗ ಸಂಶಯ ಬರಾಕತ್ತಾದ.
ಯಪ್ಪ,
ಇವ ಯಾರು ಇರ್ಬೇಕತ್ತೀನಿ?
ಯಾರಿರ್ಬೇಕು? ಊರಾಗ ಜಾತ್ರೆ ನಡೆದದ, ಎಲ್ಲ ಪುತ್ತನ ಭಕ್ತಿದ್ದೀನಿ, 104 ಸ್ವಾಮಿಗಳು ಬಂದಾರ, ನಾ ಒಬ್ಬ 105ನೇದಾವ ಇದ್ದೀನಿ. ಎಲ್ಲ ಸ್ವಾಮಿಗಳ ಹಿಂಗೆ ಸಂಶಯ ಮಾಡಿದ್ರ ಮೂರನೇ ಕಣ್ಣು ತೆಗೆದು ಬಿಡ್ತಾವ ನೋಡು ಮತ್ ನಿನಗ.
ಏ ಸ್ವಾಮಿ ತಳಗಿಳಿಸು ಮಗನ, ನೀ ಏನ ನಿತ್ಯ ನಮ್ದು ನೀ ಶಿಶಿ ಮಗ ಕಾಣಿಸ್ತಿ. ಅಲ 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 ಅಯ್ಯ ಮಗನ
ಯಪ್ಪ ನಮ್ಮ ಮಲ್ಲೆ ಸ್ವಾಮೀಜಿ ಅಂತ ತಿಳ್ಕೊಂಡಿದ್ದೆ.
ನೀವ ಯಾರಿಗೆ ನಂಬಬೇಕು ಯಾರಿಗೆ ಬಿಡ್ಬೇಕು ತಿಳಿಲಾರ್ದಾಗೈತಿ.
ಹೌದು
ಮಗ ನೋಡಿದಿಲ್ಲ ಸ್ವಾಮಿ ಡ್ರೆಸ್ ಹಾಕಿ ಹ್ಯಾಂಗ ಮಾಡಲ್ಲ.
ಹೌದು
ಸಾಮುಗಳ ತಿಳಿ ಕಾಲಿಗೆ ಬಿದ್ರ ಹೆಬ್ಬಟ್ಟಿದಿಂದ ಹಣಿ ಕೆದರ ಸಾಮುಗಳೇ ಹೆಚ್ಚಾಗ್ಯಾರ.
ಹೌದು.
ನಡಿಯವ ಹೋಗನ್ ಮನೆಗೆ.